ಎನ್ನೊಡೆಯನ ಹಾಡುವೆ ಬೇಡಿದೊಡೆ, ಎನ್ನೊಡೆಯನ ಬೇಡುವೆ ಹಾಡಿದೊಡೆ, ಒಡೆಯನ ಹಾಡುವೆ ಬೇಡಿದೊಡೆ, ಒಡೆಯನ ಬೇಡುವೆ ಹಾಡಿದೊಡೆ, ಒಡೆಯನ ಹಾಡುವೆ ಬೇಡಿದೊಡೆ, ಒಡೆಯನ ಬೇಡುವೆ. ಒಡೆಯನಲ ತೋರಿ ನಿನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯನಲ ತೋರಿ ನಿನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಬೆರಗೊಗ್ಗಿ ಬೇಡುವೆ, ದೇವರಿಗೆ ದೊರೆಗೊಗ್ಗಿ ಬೇಡುವೆ. ಹಾಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ಅಮ್ಮ ತಾಯಿ ಜಗದೀಶ್ವರಿ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡಿದ ಮಹಾ ತಾಯಿಯಮ್ಮ ನೀನು. ಅಂತೆ ಈ ಕಲಿಯುಗದಲ್ಲಿರುವ ರಾಕ್ಷಸರನ್ನು ಸಂಹರಿಸುವುದಕ್ಕೆ ಮತ್ತೆ ಅವತರಿಸಿ ಬರ್ಲಾರಿಯ ತಾಯಿ ನೀನು, ಮತ್ತೆ ಅವತರಿಸಿ ಬರ್ಲಾರಿಯ. ಈ ಬಡವರನ್ನು ನೋಡಬಾರದು ಅಂತ ಕಣ್ಮುಚ್ಚಿಕೊಂಡು ಕುಳಿತಿರುವೆಯ ತಾಯಿ ನೀನು. ಅಮ್ಮ, ಈ ಬಡವರನ್ನು ರಕ್ಷಿಸುವ ಭಾರ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ ಅಮ್ಮ.
ಅಣ್ಣ, ಅಣ್ಣ. ಗಂಗಾ, ಯಾಕಮ್ಮ ಅಣ್ಣಂದಿರು ಕಾಣ್ತಾನೆ ಇಲ್ಲ, ಎಲ್ಲಿಗೆ ಹೋಗಿರುವರು?
ಮಾವ, ಮೊದಲು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ, ನಂತರ ಹೇಳಿ.
ಮಾವ, ಅರ್ಜುನ್ ಮಾವನವರು ಜಾತ್ರೆಯಲ್ಲಿ ಚಕ್ಕಡಿಯ ಸ್ಪರ್ಧೆ ಇದೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಇನ್ನು ಭಾವನವರು ಹೊಲದ ಕಡೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಆ ಜಯರಾಜ್ ಸಾವ್ಕಾರ್ ತಾನು ಫ್ಯಾಕ್ಟರಿ ಕಟ್ಟುವ ಸಲುವಾಗಿ ನಮ್ಮ ಹೊಲದಲ್ಲಿ ತಮ್ಮ ಆಳುಗಳೊಂದಿಗೆ ನಮ್ಮ ಹೊಲಕ್ಕೆ ಬೇಲಿ ಹಾಕಿಸ್ತಾ ಇದ್ದಾರಂತೆ. ಅದಕ್ಕೋಸ್ಕರ ಹೊಲ ನೋಡಿಕೊಂಡು ಬರ್ತೇನೆ ಅಂತ ಹೇಳಿ ಹೋಗಿದ್ದಾರೆ ಭಾವನವರು.
ಬಡವರ ಬದುಕುವ ಕಾಲವಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕೆ ಗಾಂಧೀಜಿ ಒಂದು ಮಾತನ್ನು ಹೇಳಿದರು, ಬಡ ರೈತ ಬದುಕಿದ್ದರೆ ಭಾರತವೇ ಬದುಕಿದಂತಾಯ್ತು. ಆದರೆ ಇದು ಫ್ಯಾಕ್ಟ್ರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದೇ ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲವಮ್ಮ ಇದು, ಬಡ ಶ್ರೀಮಂತರ ಕಾಲ.
ಮಾವ, ಹೋಗ್ಲಿ ಬಿಡಿ ಮಾವ. ಇವತ್ತು ನಿಮ್ಮ ಬಿಕಾಮ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು ಮಾವ?
ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೀನಮ್ಮ, ಅದನ್ನು ತಿಳಿಸಲು ಬಂದಿದ್ದೇನೆ. ಹಾ, ತೆಗೆದುಕೊಳ್ಳಮ್ಮ ಸ್ವೀಟು.
ಮಾವ, ಆ ದೇವರು ಸದಾಕಾಲ ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ ಅಂತ ಬೇಡಿಕೊಳ್ಳುತ್ತೇನೆ ಮಾವ, ಬೇಡಿಕೊಳ್ಳುತ್ತೇನೆ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು. ಮೂರು ಹೊತ್ತು ದೇವರನ್ನು ಬೇಡಿಕೊಂಡರೆ ಏನು ಪ್ರಯೋಜನಮ್ಮ? ಬಡವರ ಕಷ್ಟವನ್ನು ಕೇಳು ಕೇಳದಾಗೆ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತಾಡ್ತಿದೀಯಲ್ಲ, ಯಾಕೋ ಏನಾಗಿದೆ?
ಬನ್ನಿ ಮಾವ, ಶಂಕರ ಮಾವ ಬಿಕಾಂ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾನೆ, ಅದಕ್ಕೋಸ್ಕರ ಆ ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿದ್ರು. ಅದಕ್ಕೆ
ನೋಡು ಶಂಕರ, ಎಲ್ಲವರೇನು ಆ ದೇವರು ಉರುವಾಗಿದ್ದರೆ ಈ ಭೂಮಿ ಮೇಲೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಾಗಿತ್ತು ಹೇಳು? ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕಷ್ಟ ಸುಖ ಎಂಬುದು ಜೋಡೆತ್ತಿನ ಬಂಡೆ ಗಾಲಿಗಳಿದ್ದಾಗೆ. ಮಧ್ಯದಲ್ಲಿ ದೇವರು ನೆಪ ಮಾತ್ರಕ್ಕೆ ಅದಕ್ಕನ್ನು ದೇವರು ಎನ್ನುವುದು.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರು ಇಲ್ಲಂತ ಹೇಳಿದ್ದಾರೆ ಬಲ್ಲವರು. ನೀನು ನನಗೆ ಅದಕ್ಕಿಂತ ಮಿಗಿಲು ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ, ಎದ್ದೇಳು. ಆ ತಂದೆ ಬಸವೇಶ್ವರ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ.
ಹೌದು ಮಾವ, ನಿನ್ನ ಓದಿನ ಅನುಗುಣವಾಗಿ ಯಾವುದಾದ್ರೊಂದು ನೌಕರಿ ಸಿಕ್ಕರೆ ನಿನ್ನನ್ನು ಇಷ್ಟೊಂದು ಕಲಿಸಿದ್ದಕ್ಕೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ ಮಾವ, ಸಾರ್ಥಕವಾಗುತ್ತದೆ.
ನೌಕರಿ ನಮ್ಮಂತವರಿಗೆ ಎಲ್ಲಿ ಸಿಗಬೇಕಮ್ಮ ನೌಕರಿ? ಈ ಹದಗೆಟ್ಟ ಕೊಳೆತು ನಾರುತ್ತಿರುವ ರಾಜ್ಯ ಎಂಬ ರಾಕ್ಷಸರು ತುಂಬಿಕೊಂಡಿರುವರು ಈ ಸಮಾಜದಲ್ಲಿ. ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ?
ಯಾಕೋ ಶಂಕರ, ನೌಕರಿ ತೆಗೆದುಕೊಳ್ಳಕ್ಕೆ ಏನಾದರೂ ಸಹಾಯ ಬೇಕಾದ್ರೆ ಕೇಳು, ಮಾಡಲಿಕ್ಕೆ ನಿನ್ನ ಅಣ್ಣ ಅರ್ಜುನವಿಲ್ಲವೇ?
ಅಣ್ಣ, ಆಡು ಹಸಿದಿದೆ ಎಂದರೆ ಇಡಿಕಾಳು ಇಟ್ಟು ಹಸಿವು ನೀಗಿಸಬಹುದು ನಮ್ಮಂತ ಬಡವರು. ಆದರೆ ಆನೆ ಹಸಿದು ಬಂದು ನಿಂತರೆ ನಮ್ಮಂತ ಬಡವರಿಗೆ ಹಸಿವು ನೀಗಿಸಲು ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಹೋಗಲಿ ಬಿಡಣ್ಣ. ಆ ಜಯರಾಜ ಸಾಹುಕಾರನ ಆಳುಗಳು ಬೇಲಿ ಹಾಕಲಿಕ್ಕೆ ಹತ್ತಿದ್ದಾರಂತಲ್ಲ, ಏನಾಯ್ತು?
ಬೇಲಿ ಅಷ್ಟೇ ಅಲ್ಲ ಶಂಕರ, ಧನಿಕರ ದಬ್ಬಾಳಿಕೆ ನಮ್ಮಂತವರ ಮೇಲೆ ನಡೆಯುವುದು ಇದೇನು ಹೊಸದಲ್ಲ. ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮನಂತೆ ನಡೆಯೋರ ಕಾಲಪ್ಪ ಇದು. ಆ ಸಕ್ಕಿನ ಸಾಹುಕಾರನಿಗೆ ಬೇಲಿ ಹಾಕಲಿಕ್ಕೆ ಹೊಲ ಕೊಡಬೇಕಂತೆ ಫ್ಯಾಕ್ಟರಿ ಕಟ್ಟಲು.
ಅಣ್ಣ, ಯಾಕಣ್ಣ ಕಪಟಕ ರಾಷ್ಟ್ರನ ತನಿಖರ ದಬ್ಬಾಳಿಕೆಯನ್ನು ನೋಡಿಕೊಂಡು ಸುಮ್ಮನಿದ್ದರೆ ನಮ್ಮ ಹೊಲವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ದರ್ಪದ ಧನಿಕರಿಗೆ ಎದುರು ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯವಣ್ಣ, ಬದುಕಲು ಸಾಧ್ಯ.
ಹಾ ಬಾವ, ಅಲ್ಲಿ ನೋಡಿ, ಅರ್ಜುನ್ ಮಾವ ಬಂದ ಅಂತ ಕಾಣುತ್ತದೆ.
ಹಾ ಶಂಕರ್, ಗಂಗಾ, ಆ ಸಾಹುಕಾರ ಬೇಲಿ ಹಾಕಿದ ವಿಷಯ ಅರ್ಜುನ ಮುಂದೆ ಹೇಳಬೇಡಿ. ಮೊದಲೇ ಅವನು ಕೋಪಿಷ್ಟನು. ಬಡವನ ಸಿಟ್ಟು ದವಾಡಿಗೆ ಮೂಲವಾಗಿ ನಿಧಾನವಾಗಿ ಹೇಳಿದರಾಯ್ತು.
ಆಯ್ತು ಮಾವ, ಹಾಗೆ ಆಗ್ಲಿ.
ಬಜರೆ ಬಜರೆ ಬಜ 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 ಬಜರೆ ಬಜ.
ಎಲ್ಲರೂ ಏನೋ ವಿಚಾರ ಮಾಡುತ್ತಿರುವಂತೆ ಕಾಣುತ್ತಿದೆ. ಏನಾಗಿದೆ?
ಹಾಗೇನಿಲ್ಲ ಅರ್ಜುನ, ನಮ್ಮ ಶಂಕರ್ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ, ಅದನ್ನೇ ಮಾತಾಡ್ತಾ ನಿಂತಿದ್ದೇವಪ್ಪ.
ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ, ಎದ್ದು. ಇಷ್ಟು ದಿನ ಸಾಲಿ ಕಲಿತು ನಿನ್ನ ಜೀವನ ಸಾರ್ಥಕವಾಗಿತ್ತು. ಅಷ್ಟೇ ಅಲ್ಲ, ಈ ನಿನ್ನ ಅಣ್ಣ ಅರ್ಜುನನಿಗೂ ಬೆಟ್ಟದಷ್ಟು ಸಂತೋಷವಾಗಿತ್ತು. ಅಣ್ಣ, ಬಡತನದ ಬೇಗೆಯಲ್ಲಿ ಬೆಂದು ಸಾಲಿ ಕಲಿತ ಈ ಅರ್ಜುನನ ತಮ್ಮ ಶಂಕರ ಇಂದು ಬಿಕಾಂ ಪದವೀಧರ. ಬಾ ಶಂಕರ ಬಾ.
ಹಾ ಮಾವ, ಜಾತ್ರೆಯಲ್ಲಿ ಚಕ್ಕಡಿಯ ಸ್ಪರ್ಧೆ ಇದೆ ಅಂತ ಹೋಗಿದ್ರಲ್ಲ, ಏನಾಯ್ತು ಮಾವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯಪತಿಯಾಗಿ ಆರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಕಲಿಯುಗದಲ್ಲಿ ತಾಯಿಲ್ಲದ ನನಗೆ ತಾಯಿಯಾಗಿ ಬಂದು ನಮ್ಮ ಮನೆಯ ದೇವತೆಯಾಗಿ ಆಶೀರ್ವದಿಸುತ್ತಾ ಬಂದಿರುವ ಜಗಜ್ಜನನಿ, ಜಗದ್ರೂಪಿಣಿ, ಬೇಡಿದವರಿಗೆ ಸಕಲ ಐಶ್ವರ್ಯ ದಯಪಾಲಿಸುವ ಆ ಜಗನ್ಮಾತೆ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಇಂಥ 100 ಸ್ಪರ್ಧೆಗಳು ಬಂದರು ಸೋಲೆಂಬುದೇ ಬರಲಿಲ್ಲ ಆ ತಾಯಿ ನನ್ನ ಹಣೆಬರದಲ್ಲಿ. ಅಂದಾಗ ಜಯದ ಗೆಲೆಯನ್ನು ಭೇದಿಸಿ ಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿರುವೆನ್ನ ಈ ನಿನ್ನ ತಮ್ಮ ಸೋಲಿಲ್ಲದ ಸರ್ದಾರ ಅರ್ಜುನ ಆಶೀರ್ವಾದ ಮಾಡಲ್ಲ.
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಅರಿದು ತಿನ್ನುವ ಬಂಡ ಗಂಡುಗಲಿಯಾಗಿ ಅರೆದ ಹೆಣ್ಣು ಮಕ್ಕಳ ಮೇಲೆ ಚಂಡನಂತೆ ತೋರಿಸುವ ತಾಯಿ ಗಂಡನ ಮಕ್ಕಳ ಮೇಲೆ ಹಿಂಡ ಹುಲಿಯಾಗಿ ಈ ಹದಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳು ತಮ್ಮ, ಗಂಡಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುವ ಬಂಡರಿಗೆ ಯಮಧರ್ಮನಾಗಿ, ಪರರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ದುಶ್ಯಾಸನರಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಸಮಾಜದಲ್ಲಿ ನಿಸ್ವಾರ್ಥಿಯಾಗಿ ಜನ ಮೆಚ್ಚಿದ ಮಗನಾಗಿ ಬಾಳುವೆಣ್ಣ ಈ ಸಮಾಜದಲ್ಲಿ.
ಹೌದು ಅರ್ಜುನ, ಇಂದಿನಿಂದ ಕಾರ್ಗತ್ತಲೆ ತುಂಬಿದ ಈ ಮನೆಯಲ್ಲಿ ವಸಂತ ಮಾಮರದಲ್ಲಿ ಕೋಗಿಲೆ ಕುಳಿತು ಮನ ತುಂಬಿ ಹೇಗೆ ಆಡ್ತದೆ, ಹಾಗೆ ಕಷ್ಟ ಸುಖ ಎಂಬ ರಾತ್ರಿ ಕಳೆದು ಸುಖ ಸಂತೋಷ ಎಂಬ ಬೆಳಕು ಕಾಣ್ತದೆಯಪ್ಪ ಈ ನಮ್ಮ ಮನೆತನ.
ಹೌದು ಮಾವ, ಬೆಳದಿಂಗಳ ಚಂದ್ರಮನಂತಿರುವ ಈ ನಮ್ಮ ಸಂಸಾರದಲ್ಲಿ ಹಾಲಿನಲ್ಲಿ ಸಕ್ಕರೆ ಬೆರೆಸಿದಂತಾಯ್ತು ಈ ನಮ್ಮ ಜೀವನ.
ಗಂಗಾ, ಹೊಟ್ಟೆ ಹಸಿತಾ ಇದೆಯಮ್ಮ, ಊಟಕ್ಕೆ ಏನು ಮಾಡಿದ್ಯಾ?
ಮಾವ, ಒಳಗಡೆ ನಿಮಗೋಸ್ಕರ ಬಿಸಿ ಬಿಸಿ ಅಡಿಗೆ ಮಾಡ್ತೇನೆ. ಈಗ ಸಂತೋಷದಲ್ಲಿ ಎಲ್ಲರೂ ಹಾಡಿನಲ್ಲಿ.
ಗಂಗಾ, ಗಂಗಾ, ನಾನು ಹೊಲಕ್ಕೆ ಹೋಗಬೇಕು, ಬೇಗ ಊಟಕ್ಕೆ ರೆಡಿ ಮಾಡು.
ಆಯ್ತು ಮಾವ, ಹಾಗೆ ಆಗ್ಲಿ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಗುತ್ತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ನಮ್ಮ ಬಂದ ಅನುಬಂಧ ಸ್ವರ್ಗಮನ ಹಾಗಿದೆ. ಬಿಳಿ ಹೋಗು ಅರಳಿದರೆ ಹೂವಿಗೆ ಸಾವಿರ ಹೋಲಿಸಿದೆ. ಕೊಲ್ಲುವುದು ಇರಬಹುದು ಲೋಟದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವನ ಅಲ್ಲನ ಆಶಯ, ನೀ ಹೇಳು ಶುಭಾಶಯ. ಲಾ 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 ಲಾ.
ಮಾವ, ನಾನು ಈಗಲೇ ಹೋಗಿ ಒಳಗಡೆ ಬಿಸಿ ಬಿಸಿ ಅಡಿಗೆ ರೆಡಿ ಮಾಡ್ತೀನಿ.
ಹೌದು ಗಂಗಾ, ನೀನು ಬೇಗ ಊಟಕ್ಕೆ ರೆಡಿ ಮಾಡು.
ಬೇಡ ಅರ್ಜುನ, ಇವತ್ತೇ ಹೊಲಕ್ಕೆ ಹೋಗುದು ಬೇಡ. ಬೆಳಿಗ್ಗೆ ನಾನು ಹೋಗಿ ಬಂದಿದ್ದೇನಪ್ಪ.
ಯಾಕಣ್ಣ? ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವ ಹಿರಿಯರ ವಾಣಿಯಂತೆ ಭೂತಾಯಿ ಒಡಲಿ ದುಡಿಯುವುದು ಮಣ್ಣಿನ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಭೂತಾಯಿ ಹೇಳಿಲ್ಲವೇ, ಏ ರೈತ, ನೀ ಹಿಡಿಕಾಳು ಬಿತ್ತಿದ್ರೆ ನಾ ಪಡಿಕಾಳು ಕೊಡುವೆ ಅಂತ.
ಹಾಗಲ್ಲ ಅರ್ಜುನ, ಅದು ಛೇ, ಅಂತ ವಿಷಯನೇ ಅಲ್ಲ ಬಿಡು.
ಅಣ್ಣ, 25 ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದಿದ್ದೇನೆ ಎಂಬುದನ್ನು ಮಾತ್ರ ನೀನು ಮರೆಯಬೇಡ. ಯಾಕೆಂದ್ರೆ ಎಂದೂ ಇಲ್ಲದ ನನ್ನಣ್ಣ ಬಾಯಲ್ಲಿ ಹಿಂದೇಕೆ ಅಂಜಿಕೆ ಮಾತುಗಳು ಬರ್ತಿದ್ದಾವೆ. ಹೇಳಣ್ಣ, ಏನಾಯಿತೆಂದು ಯಾಕೆ ಚಿಂತಿಸುತ್ತಿರುವೆ? ಶಂಕರ, ನೀನಾದರೂ ಹೇಳು, ಈ ನಿನ್ನ ಅಣ್ಣನ ಆತ್ಮಸ್ಥೈರ್ಯ ಪರೀಕ್ಷಿಸಬೇಡಂತ.
ಅಣ್ಣ, ಅದು ಅದು ಆ ಸಾಹುಕಾರ ಅಣ್ಣ, ನೀನೇ ಹೇಳಿಬಿಡು.
ಅರ್ಜುನ, ಅದೇನು ಇಲ್ಲಪ್ಪ. ಆ ಜಯರಾಜ ಸಾಹುಕಾರ 300 ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾನೆ. ಆದರೆ ಆ 300 ಎಕರೆ ಹೊಲಕ್ಕೆ ದಾರಿ ಇಲ್ಲ. ನಮ್ಮ ಹೊಲನ್ನು ಮಾರಲಿಕ್ಕೆ ಕೊಡುವಂತೆ ಕೇಳಿದ. ಆದರೆ ನಾನು ಒಪ್ಪಲಿಲ್ಲ. ದುಷ್ಟತನದಿಂದ ಆಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಮುಂದಾಗಿದ್ದ. ಅದು ತಡೆದೇ ಬಂದಿದ್ದೇನಪ್ಪ.
ಅಣ್ಣ, ದುಡಿದು ದುಡ ಬಡವರ ಭೂತಾಯಿ ಒಡಲಿನ ಕೇಳಿದ್ರೆ ಆ ಬಂಡ ಬಡ್ಡಿ ಮಗ ಸಾಹುಕಾರ ಅವನಿಗೆ ಹೇಳಬೇಕಾಗಿತ್ತು, ದುಡ್ಡಿನ ಆಸೆಗೆ ಅನ್ನ ಕೊಡುವ ಪವಿತ್ರ ಭೂತಾಯಿ ಮಾರುವ ನೀಚ ಮಕ್ಕಳಲ್ಲ ಎಂದು. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿ ತನ್ನ ರಕ್ತೆಯನ್ನೇ ಆಯುಧ ಮಾಡಿಕೊಂಡಿದ್ದ ಎಂದು ಇತಿಹಾಸ ಹೇಳುತ್ತದೆ. ಅಂತ ಸಂಸ್ಕೃತಿಯಲ್ಲೇ ಬೆಳೆದ ನಾವು ಹೊಲ ಮಾರುದೇ? ಛೇ, ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ, ನಿನ್ನ ಮಾತು ನಿಜ. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆ.
ತಂದು ಸರ್ಕಾರದ ಸೌಲಭ್ಯ ಪಡೆದುಕೊಳ್ಳೋಕ್ಕೋಸ್ಕರ ಕೃಷಿ ಮಾಡ್ತಿದ್ದಾರೆ ದುಡ್ಡಿದ್ದವರು. ಅಂದಾಗ ನಮ್ಮ ನಾಳುವ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರ್ತೋ ಆ ಶಿವನೇ ಬಲ್ಲ.
ಅಷ್ಟೇ ಯಾಕಣ್ಣ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲ ಅಣ್ಣ ಇದು, ಬಡ ಶ್ರೀಮಂತರ ಕಾಲ.
ಅಣ್ಣ, ರೈತ ತಾಳ್ಮೆಯಿಂದಿದ್ದರೆ ತಾನು ಬೆಳೆಸಿದ ಬೆಳೆಗಳಂತೆ ಬೆಳೆಸಿ ಜೋಪಾನ ಮಾಡಬಲ್ಲ. ಆದರೆ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನು ಕೊಡುಗೋಲಿನ ಕತ್ತರಿಸುವ ಹಾಗೆ ದುಷ್ಟ ರಕ್ತದೋಕುಳಿ ಹಾಡಿ ಹೊಲದಲ್ಲಿರುವ ಬನ್ನಿ ಮಹಾಕಾಳಿ ಗಿಡಕ್ಕೆ ಅಭಿಷೇಕ ಮಾಡಿ ಫಲವಪ್ಪ ಮಾಡಬಲ್ಲ ಈ ರೈತ.
ಬೇಡ ಅರ್ಜುನ, ನಾಳೆ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ಅಣ್ಣ, ತಿಳಿಸಿ ತಿಳಿದುಕೊಳ್ಳುವ ಮನುಷ್ಯ ಜಾತಿಯನ್ನಲ್ಲ ಆ ಜಯರಾಜ. ಈಗಲೇ ಹೋಗಿ ಬದುವಿಗೆ ಹಾಕಿದ ಬೇಲಿಯನ್ನು ಕಿತ್ತೊಗೆದು ಗರ್ವ ತುಂಬಿದ ಅವನು ಆಳಿಗೆ ಒಂದು ಬುದ್ಧಿ ಕಲಿಸಿ. ಲೇ ಜಯರಾಜ, ಬಡವರನ್ನು ಸಿಟ್ಟಿಗೆ ಬಿಸಿ ಸುಟ್ಟುಕೋಬೇಡ. ನಿನ್ನ ಜಮೀನಲ್ಲಿ ನೀನ್ ಏನ್ ಬೇಕಾದ್ರೂ ಮಾಡಿಕೋ, ಅದನ್ನ ಬಿಟ್ಟು ನನ್ನ ಜಮೀನು ನಾನೇನಪ್ಪ ಅಂದ್ರೆ ಮಗನ, ನಿನ್ನ ಕಟ್ಟುತ್ತಿರುವ ಫ್ಯಾಕ್ಟರಿಯಲ್ಲಿ ನಿನ್ನ ಹಾಕಿ ಮುಚ್ಚಬೇಕಾಗಿದೆ. ಎಚ್ಚರಿಕೆ ಕೊಟ್ಟು ಬರ್ತೀನಿ ಅಣ್ಣ.
ಎಲ್ಲಣ್ಣ ನಿಲ್ಲು, ಮೊದಲು ನಾನು ಅಣ್ಣವಾಗಿ ತಿಳಿಸಿ ಹೇಳುತ್ತೇವೆ. ತಿದ್ದಿಕೊಳ್ಳದಿದ್ದರೆ ಇದೆಲ್ಲ ಕತ್ತೆಗೆ ಲತ್ತೆ ಪೆಟ್ಟು ಅನ್ನುವಾಗೆ ನೀನೇ ದಾರಿಗೆ ತರುವಂತೆ.
ಹೌದು ಅರ್ಜುನ, ಶಂಕರ ಹೇಳೋದ್ರಲ್ಲಿ ಧರ್ಮವಿದೆ. ಅದಕ್ಕೆ ನಾವೇ ಮೊದಲು ಹೋಗಿ ತಿಳಿಸಿ ಹೇಳಿ ಬರ್ತೇವೆ. ಬಾ ಶಂಕರ, ಹೋಗೋಣ.
ನಡಿಯಣ್ಣ ಹೋಗೋಣ.
ಅಯ್ಯೋ, ಏನಿದು? ಮಾವಂದಿರು ಊಟ ಮಾಡದೆ ಹಾಗೆ ಹೊರಟು ಹೋದ್ರಲ್ಲ.
ಗಂಗಾ, ಅವರು ಹೋದ್ರಿಂದ ಮಾತ್ರಕ್ಕೆ ನಮಗೆ ಊಟ ಬಿಡುವುದಿಲ್ಲವೇ?
ಮಾವ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ನಿಮಗೋಸ್ಕರ ಒಳಗಡೆ ಗೋಧಿ ಹುಗ್ಗಿ, ಆಮೇಲೆ ಹೋಳ್ಗಿ, ಅನ್ನ, ಸಾರು, ಬದ್ನೆಕಾಯಿ ಪಲ್ಯ ಎಲ್ಲ ಸಿಹಿಯನ್ನು ಮಾಡ್ತೀನಿ. ಬನ್ನಿ ಮಾವ, ಊಟ ಮಾಡಿವ್ರೆ.
ಗಂಗಾ, ನಿನ್ನ ಕೈಯಿಂದ ಮಾಡಿದ ಸಿಹಿ ಅಮೃತಕ್ಕಿಂತ ಹೆಚ್ಚು. ನಿನ್ನ ಕಂಠದಿಂದ ಹಾಡಿದರೆ ಸಂಗೀತ ಸ್ವರಗಳೇ ದರಗಿಳಿದು ಬಂದಂತೆ ಕಾಣುತ್ತೆ.
ಹಾ ಹಾ ಹಾ, ಗೊತ್ತಾಯ್ತು ಬಿಡಿ ಮಾವ. ನಿಮ್ಮನ್ನು ಮಾತನಾಡಲಿಕ್ಕೆ ಬಿಟ್ರೆ ದೊಡ್ಡ ಕವಿಗಳಾಗಿ ಬಿಡ್ತೀರಾ ಅಂತ ನನಗನಿಸ್ತಾ ಇದೆ. ಮಾವ, ನಿಮ್ಮ ಆಸೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಆಸೆಯನ್ನು ನಾನು ಯಾವತ್ತೂ ನಿರಾಸೆ ಮಾಡಲಾರೆ. ಬನ್ನಿ ಮಾವ, ಹಾಡೋಣ.
ಲಲ್ಲಲವೇ ಬಾರೆ ಲಲ ಚಲುವೆ ಭಡಿ ಬಾರೆ ಭಡಿ ಬಂದ ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಾರೆ ಸನಿಹಕ್ಕೆ. ಓ ಗೆಳತಿ ಲಲ್ಲ ಒಡತಿ, ಓ ಗೆಳತಿ ಲಲ್ಲ ಒಡತಿ, ಲಲ್ಲ ಬಾಳಿಗೆ ಬೆಳಕಾದಿರಿ, ಲಲ್ಲ ಉಸಿರಲಿ ಉಸಿರಾದಿರಿ, ದೀಡೋ ದೀಡೋ.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಲಿ ಉಸಿರಾದಿರಿ.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ.
ಲಲ್ಲಲವೇ ಬಾರು ಲಲ ಚಲವೇ ಬಳಿ ಬಾರೋ, ಬಳಿ ಬಂದು ಸಿಹಿ ಮತ್ತು ನೀಡು.
ಐಸ ಐಸ.
ಹೇಳು ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ಈ ಬಾಳ ನನ್ನ ಸನಿಹಕ್ಕೆ. ಲಾ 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 ಲಾ. ಲಾ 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 ಲಾ.
ಮಾವ, ನಡೀರಿ ಒಳಗಡೆ ಸಿಹಿ ಅಡಿಗೆ ಮಾಡ್ತೇನೆ, ಊಟ ಮಾಡಿ.